ಕನ್ನಡ ಪರ ಹೋರಾಟಗಾರರ ಬಿಡುಗಡೆಗಾಗಿ ರಕ್ತದಲ್ಲಿ ಪತ್ರ ಚಳುವಳಿ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಬಿಡುಗಡೆಗೊಳಿಸಲೇಬೇಕು, ಬಿಡುಗಡೆಗೊಳಿಸಲೇಬೇಕು. ಸಮರಸಿಂಹ ಟಿ.ಎನ್. ನಾರಾಯಣ ಗೌಡರಿಗೆ, ಸಮರಸಿಂಹ ಟಿ.ಎನ್. ನಾರಾಯಣ ಗೌಡರಿಗೆ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.
ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಣ್ಣೀರಪ್ಪ ಹಾಗೂ ವಿವಿಧ ರಾಜ್ಯ ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿದಂತೆ 50ಕ್ಕೂ ಹೆಚ್ಚು ಪದಾಧಿಕಾರಿಗಳನ್ನು ರಾಜ್ಯ ಸರ್ಕಾರ ಬಂಧಿಸಿರುವ ಕ್ರಮ ಖಂಡಿಸಿ ಹಾಗೂ ಅವರನ್ನು ತಕ್ಷಣ ಬಿಡುಗಡೆಗೊಳಿಸಬೇಕೆಂದು ಒತ್ತಾಯಿಸಿ ದಾವಣಗೆರೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಅಕ್ಕಮಹಾದೇವಿ ರಸ್ತೆಯಲ್ಲಿರುವ ಗುರುಭವನದಲ್ಲಿ ಕರವೇ ಕಾರ್ಯಕರ್ತರು ರಕ್ತದಲ್ಲಿ ನಾರಾಯಣಗೌಡರವರನ್ನು ತಕ್ಷಣ ಬಿಡುಗಡೆಗೊಳಿಸಬೇಕೆಂದು ಬರೆದು ಮುಖ್ಯಮಂತ್ರಿಗಳಿಗೆ ಪೋಸ್ಟ್ ಮೂಲಕ ಕಳಿಸಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಕರವೇ ರಾಮೇಗೌಡ ಮಾತನಾಡಿ, ಕನ್ನಡದ ಭಾಷೆಯ ಉಳಿವಿಗಾಗಿ ಮತ್ತು ರಾಜ್ಯದ ಅಸ್ಮಿತೆಗಾಗಿ ಬೆಂಗಳೂರಿನಲ್ಲಿರುವ ಅಂಗಡಿ ಮುಂಗಟ್ಟುಗಳು, ಮಾಲ್ಗಳ ನಾಮಫಲಕ ಕನ್ನಡ ಭಾಷೆಯಲ್ಲಿರಬೇಕು ಎಂದು ಹೋರಾಟ ಮಾಡಿದ್ದವರನ್ನು ಬಂಧಿಸಿರುವುದು ಖಂಡನೀಯ. ಕನ್ನಡಿಗರಿಗೆ ಉದ್ಯೋಗ ಕೊಡದೆ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದರು. ಇಂಥವರ ವಿರುದ್ಧ ಸಮರ ಸಾರಿದ ಕರವೇ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡರು ಡಿಸೆಂಬರ್ 27ರಂದು ಕನ್ನಡ ಜಾಗೃತಿ ಅಭಿಯಾನ ಆರಂಭಿಸಿದರು. ಆದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತದೆ ಎಂದು ನಾರಾಯಣಗೌಡರನ್ನು ಬಂಧಿಸಿದರು. ಕೂಡಲೇ ಕನ್ನಡ ಹೋರಾಟಗಾರರ ಎಲ್ಲ ಕೇಸ್ಗಳನ್ನು ವಾಪಸು ಪಡೆಯಬೇಕೆಂದು ಆಗ್ರಹಿಸಿದರು. ಅವರನ್ನು ತಕ್ಷಣ ಬಿಡುಗಡೆಗೊಳಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಗೋಪಾಲ್ ದೇವರಮನಿ, ತನ್ವೀರ್, ಜಬೀವುಲ್ಲಾ, ಆಟೋ ರಫೀಕ್, ಜೆಎಸ್ ಸಂತೋಷ್, ಸುರೇಶ್, ಗುರುಮೂರ್ತಿ, ಸಂಜು, ದಾದಾಪೀರ್, ರವಿಕುಮಾರ್, ಖಾದರ್ ಬಾಷಾ, ಅನ್ವರ್, ಪರಮೇಶ್, ಅಭಿ, ಧೀರೇಂದ್ರ, ತುಳಸಿರಾಮ್ ಮೊದಲಾದವರು ಉಪಸ್ಥಿತರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಂತ ಟಿ.ಎನ್. ನಾರಾಯಣಗೌಡರವರನ್ನು ಕಳೆದ 27ನೇ ತಾರೀಕು ಬಂಧನ ಮಾಡಿದ ರಾಜ್ಯ ಸರ್ಕಾರ ಇವತ್ತು 9ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೂ ರಾಜ್ಯ ಸರ್ಕಾರ ನಾರಾಯಣಗೌಡರ ಬಂಧನ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ. ನಾವೇನು ಭಯೋತ್ಪಾದಕರಲ್ಲ, ನಾವೇನು ಕೊಲೆ ಸುಲಿಗೆ ಮಾಡಿಲ್ಲ, ಯಾವುದೇ ಕಳ್ಳತನ ರೇಪ್ ಮಾಡಿಲ್ಲ. ನಾವು ಮಾಡಿರ್ತಕ್ಕಂಥದ್ದು 25 ವರ್ಷದಿಂದ ನಾಡು ನುಡಿ ಭಾಷೆ ಸಂಸ್ಕೃತಿ ಸಂಸ್ಕಾರ ಕನ್ನಡಿಗರ ಬದುಕಿಗಾಗಿ ಕನ್ನಡಿಗರ ಬದುಕನ್ನು ಕಟ್ಟುವಂಥ ಕೆಲಸ ಮಾಡಿದ್ದೇವೆ. ಏನು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸ ಮಾಡಿದ್ದೇವೆ. ರೈಲ್ವೆ ಇಲಾಖೆಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸ ಮಾಡಿದ್ದೇವೆ. ನಾವು ಕೇಳಿದ್ದು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮತ್ವ ಸಾರಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ಆದೇಶ ಮಾಡಿದ್ದನ್ನು ಪಾಲನೆ ಮಾಡಿ ಅಂತ ಹೇಳಿದ್ದು. ಕರ್ನಾಟಕದಲ್ಲಿ ಕನ್ನಡದ ನಾಮಫಲಕಗಳು, ಪೆಟ್ರೋಲ್ ಬಂಕ್ ಇರ್ಬೋದು, ಜಾಹೀರಾತು ಫಲಕ ಇರ್ಬೋದು, ಶಾಲಾ ಕಾಲೇಜಲ್ಲಿ ಫಲಕಗಳಿರ್ಬೋದು, ಎಲ್ಲವೂ ಕನ್ನಡದಲ್ಲಿ ಇರಬೇಕು ಅಂತೇಳಿ ಜಾಗೃತಿ ಮೂಡಿಸುವಂಥ ಕೆಲಸ ಬೆಂಗಳೂರಿನ ರಾಜ್ಯಾಧ್ಯಕ್ಷ ನಾರಾಯಣಗೌಡರವರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ದಾಸರಳ್ಳಿ ಟೋಲಿಂದ ಮಾಡೋದಕ್ಕೆ ಕನ್ನಡದ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಮಾಡಿದ್ವಿ. ಆದರೆ ಅಲ್ಲೊಬ್ಬ ಪೊಲೀಸ್ ಅಧಿಕಾರಿ DCP ಆತನೊಬ್ಬನಿಂದ ಈ ವ್ಯವಸ್ಥೆ ಆಗೋಕ್ಕೆ ಕಾರಣ ಆಯಿತು. ಆ ನಿಟ್ಟಿನಲ್ಲಿ ಸರ್ಕಾರನೇ ಆದೇಶ ಇದನ್ನು ಕೊಡ್ತದೆ, ಮೆರವಣಿಗೆಗೆ ಅನುಮತಿ ಕೊಡುತ್ತೆ, ಸರ್ಕಾರನೇ ಪೊಲೀಸ್ ರಕ್ಷಣೆ ಕೊಡ್ತದೆ, ಬಂದೋಬಸ್ತ್ ಕೊಡ್ತದೆ. ಕೊಟ್ಟು ನಮ್ಮನ್ನು ಮೆರವಣಿಗೆ ಹೋಗ್ಲಿಲ್ದಂಗೆ ಬಿಟ್ಟು ಬಂಧನ ಒಳಗೆ ಮಾಡ್ತದೆ ಅಂತಂದರೆ ಇದು ಯಾವ ಸೀಮೆ ಸರ್ಕಾರ? ಯಾಕೆ, ಯಾರಿಗೋಸ್ಕರ ಇದು ಸರ್ಕಾರ ಇರಬೇಕು? ಕರ್ನಾಟಕ ಸರ್ಕಾರ ಅಂತ ಹೇಳ್ತೀರಿ, ಕನ್ನಡಿಗರನ್ನ ಜೈಲಿಗೆ ಅಟ್ಟುವಂಥ ಕೆಲಸ ಮಾಡ್ತೀರಾ? ಏನು ಅಮೇರಿಕದವ್ರು ಬಂದು ಅಮೇರಿಕದಲ್ಲಿ ಹೋಗಿ ನಾವು ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಕೇಳೋಕ್ಕಾಗತ್ತಾ? ನಾವು ಕೇಳಬೇಕಾಗಿರೋದು ಕರ್ನಾಟಕದಲ್ಲೇ. ಹೊರ ರಾಜ್ಯದಲ್ಲಿ ನೋಡಿ ನೀವು ಮುಖ್ಯಮಂತ್ರಿಗಳು ಕಲಿಬೇಕು. ತಮಿಳ್ನಾಡಲ್ಲಿ ಹೋಗಿ ಕಲೀರಿ, ಆಂಧ್ರದಲ್ಲಿ ನೋಡಿ ಕಲೀರಿ, ಮಹಾರಾಷ್ಟ್ರದಲ್ಲಿ ಕಲೀರಿ, ಅದನ್ನ ಎಲ್ಲರೂ ನೋಡಿ ಬನ್ನಿ. ಅಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠಿ ಇದೆಯೋ ಕನ್ನಡ ಇದೆಯೋ ಅಂತ, ತಮಿಳ್ನಾಡಲ್ಲಿ ತಮಿಳ್ ಇದೆಯೋ ಕನ್ನಡ ಇದೆಯೋ ಅಂತ, ಕೇರಳದಲ್ಲಿ ಹೋಗಿ ನೋಡಿ ಬನ್ನಿ, ಮಲಯಾಳಿ ಇದೆಯೋ ಕನ್ನಡ ಇದೆಯೋ ಅಂತ. ನಮ್ಮ ರಾಜ್ಯದಲ್ಲಿ ನಮ್ಮ ಭಾಷೆ ಹಾಕಿ ಅಂತಂದು ಹೇಳೋವಂಥಕ್ಕೆ ಮಟ್ಟಕ್ಕೆ ನಾವು ಕನ್ನಡಿಗರು ಬಂದಿದ್ದೀವಿ ಅಂದರೆ ನಮ್ಮ ಕನ್ನಡಿಗರ ಮನಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ. ನಮ್ಮ ಕನ್ನಡಿಗರ ಮನಸ್ಥಿತಿ ಇರೋದ್ರಿಂದ ಹೊರ ರಾಜ್ಯದವರು ನಮ್ಮ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ.
ಸರ್, ಈಗ ನಿಮ್ಮ ಚಳುವಳಿ ಏನು ಸರ್? ಈಗ?
ಚಳವಳಿ ಇವತ್ತು ರಾಜ್ಯ ಸರ್ಕಾರ ತಕ್ಷಣ ಏನು ಬಿಡುಗಡೆಗೊಳಿಸಬೇಕು, ಬೇಷರತ್ತಾಗಿ ಬಿಡುಗಡೆಗೊಳಿಸಬೇಕು. ಕನ್ನಡ ಪರ ಹೋರಾಟಗಾರರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ 1350 ಕೇಸ್ ಇದೆ, ಆ ಕೇಸನ್ನು ವಜಾಗೊಳಿಸಬೇಕು ಅಂತೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ದಾವಣಗೆರೆ ಜಿಲ್ಲಾ ಘಟಕ ರಕ್ತದಲ್ಲಿ ಪತ್ರ ಬರೆಯುವ ಮೂಲಕ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಪೋಸ್ಟ್ ಮಾಡಿ ಕಳಿಸ್ಕೊಡ್ತೇವೆ. ಈಗಲಾದರೂ ಅದನ್ನು ಕರಿಗೆ ಆತ ಎಲ್ಲ ಕೇಸ್ಗಳನ್ನ ಹಿಂಪಡಿತಾರೆ ಅಂತೇಳಿ ನಮ್ಗೆ ಆಶಾಭಾವನೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಹೋರಾಟ.
ಅಣ್ಣ, ಅದು ಅಷ್ಟು.